ಹಾಂ ಹೇಳಿ, ಕರೆಕ್ಟಾಗಿ.
ಮಾನ್ಯರೇ, ದಯಮಾಡಿ ಅಯ್ಯಪ್ಪ ಸ್ವಾಮಿ ಕೆಳಗಡೆ ಇರ್ತಕ್ಕಂತಹ ನಾವು ಏನು ಕರ್ವಿಂಗಲ್ಲಿದ್ದೀವಿ, ಬಿ ಎಚ್ ರೋಡಿಗೆ ಕರ್ವಿಂಗ್ ಆಗ್ತಾ ಇದ್ದೀವಿ, ಅಲ್ಲೇನು ನಗರಸಭೆಯವರು ಅಳವಡಿಸಿದ್ದಾರೆ ಸಿ ಸಿ ಕ್ಯಾಮ್ರಾ, ನಾವು ಇಲ್ಲಿ ಕಣ್ಗಾವಲಿನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನೋಡಿದಾಗ ನೀವು ಕಾಣ್ತಾ ಇದೆ, ಇಲ್ಲಿ ಗಣೇಶನ ವಿಗ್ರಹ ಇರ್ಬೋದು, ಶಿವಾಜಿ ಮೂರ್ತಿಗಳಿರ್ಬೋದು, ಕೃಷ್ಣನ ವಿಗ್ರಹಗಳಿರ್ಬೋದು, ಹೀಗೆ ಅನೇಕ ರೀತಿಯ ವಿಗ್ರಹಗಳನ್ನು ಕಸದ ತೊಟ್ಟಿಗೆ ಬಿಸಾಡಿ ಇಲ್ಲಿ ನಮ್ಮ ಹಿಂದುತ್ವವನ್ನೇ ಅವಹೇಳನ ಮಾಡಿದ್ರೆ ಅನ್ಕೋಬೋದು ಇಲ್ಲಿ. ಯಾಕಂತ ಹೇಳಿದರೆ ತುಂಬ ನೋವಾಗುತ್ತೆ ಈ ಇಂತಹ ಸಂಗತಿಗಳನ್ನು ನಾವು ನೋಡಿದಾಗ. ಯಾಕಂದರೆ ಪ್ರತಿ ಸಾರಿ ನಾವು ಹಿಂದುತ್ವ ಹಿಂದುತ್ವ ಅಂತ ಬಡ್ಕೊಳ್ಳೋರು ಒಂದು ಕಡೆ ಆಗ್ಬಿಟ್ರೆ ಹಿಂದುತ್ವವನ್ನು ಸರ್ವನಾಶ ಮಾಡೋರೇ ಒಂದು ಕಡೆ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಈ ವ್ಯವಸ್ಥೆ ನೋಡಿದರೆ ತುಂಬ ಅಸಹ್ಯಕರವಾಗಿರುತ್ತೆ. ಮೊನ್ನೆ ದಯಮಾಡಿ ಮುಂದಿನ ದಿನಗಳಲ್ಲಿ ನಗರಸಭೆಯರಾಗಿರ್ಬೋದು, ಏನೇ ಆಗಿರ್ಬೋದು, ದಯಮಾಡಿ ಇಂತಹ ವ್ಯವಸ್ಥೆಯನ್ನು ನಾವು ಸಾರ್ವಜನಿಕರು ಕಡಾಖಂಡಿತವಾಗಿ ಇದನ್ನು ವಿಷಯವನ್ನು ಖಂಡಿಸ್ತೀವಿ ನಾವು. ದಯಮಾಡಿ ಸ್ವಲ್ಪ ಜೂಮ್ ಮಾಡಿ ಶಶಾಣ ಇದನ್ನೇ ನೋಡಿ ಸರ್, ಯಾವ ರೀತಿಯಾಗಿ ನಮ್ಮ ಇದನ್ನು ಅವಹೇಳನ ಮಾಡಿದಾರೆ ಅನ್ಕೋಬೋದು. ಶಿವಾಜಿ ಮೂರ್ತಿಗಳಾಗಿರ್ಬೋದು, ಗಣಪತಿ ವಿಗ್ರಹ ಆಗಿರ್ಬೋದು, ವಿವೇಕಾನಂದ ಅವರಾಗಿರ್ಬೋದು. ನಾನು ಹೇಳಿದರೆ ಅವ್ರಿಗೆ ಏನಾದರೂ ಗೌರವ ಕೊಟ್ಟಾಗ ಅದನ್ನು ಬೇಡ ಅಂತ ಹೇಳಿದರೆ ಅವರು ದಯಮಾಡಿ ನಿರಾಕರಿಸ್ಬೋದು. ಅದನ್ನು ತಂದು ತೊಟ್ಟಿಯಲ್ಲಿ ಹಾಕುವಂಥ ವ್ಯವಸ್ಥೆ ಮಾಡ್ತಾರಂತ ಹೇಳಿದ್ರೆ ಇವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿ ನಾವು ತಿಳ್ಕೊಬೇಕಾಗಿರುತ್ತೆ. ಇಲ್ಲಿ ನೋಡಿ, ಶಿವಪ್ಪನಾಯಕ ಇದನ್ನು ಕೂಡ ಇಲ್ಲಿ ಈ ಥರ ಬಿಸಾಡಿದ್ದಾರೆ, ನೋಡ್ತಾ ಇದ್ದೀರಿ ನೀವು ಆಲ್ರೆಡಿ ಹೇಗಿದೆ ಅಂತ ಹೇಳಿ. ಇಂತಹ ವ್ಯಕ್ತಿತ್ವ ಇಂತಹ ವ್ಯಕ್ತಿತ್ವ ಅಂದರೆ ಇವ್ರಿಗೇನು ಗೌರವನೇ ಇರದಂಥ ವ್ಯಕ್ತಿತ್ವಗಳಿಗೆ ಗೌರವ ಸನ್ಮಾನ ಮಾಡ್ತೀರಲ್ಲ ನೀವು ಸಂಘ ಸಂಸ್ಥೆಯವರು, ನಿಜವಾಗ್ಲೂ ಇಂತಹ ವ್ಯಕ್ತಿಗಳಿಗೆ ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಈ ಈ ತರಹ ವಿಗ್ರಹವಾಗಿರಲಿ, ಶಿವಪ್ಪನಾಯಕಂದಾಗಿರ್ಬೋದು, ಗಣಪತಿ ವಿಗ್ರಹ ಆಗಿರ್ಬೋದು, ದಯಮಾಡಿ ಅಂತಹ ವ್ಯಕ್ತಿಗಳಿಗೆ ನೀವು ಗೌರವ ಸನ್ಮಾನ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೌದು, ಸುಳ್ಳಲ್ಲ, ಸೀರಿಯಸ್.
ಓವರ್ ಟು
ಬೇಕಾವಲ್ಲ ಈ ಮಾತಾಡಬೇಡ ನಾಮಪ್ಪ
ಇದು ಸಾಗರದ
ಈ ಮಾತು ನಾ ಮಾತು ಆಮೇಲೆ ಮಾತು.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹಿಂದೆ ಇರುವಂಥ ಒಂದು ಮಾರ್ಕೆಟಿನ ಹಿಂದೆ ಇರುವಂಥ ಕಸದ ತೊಟ್ಟಿ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೀನು ಇಂಜಿನಿಯರ್ ಅಂತೀಯಲ್ಲ,
ಅದರ ಹಿಂದೆ ಸೈಟ್ಗಳಿದ್ದಾವೆ. ಗಣೇಶ ಹಬ್ಬ ಇನ್ನು ವಿಸರ್ಜನೆ ಮುಗಿದು ಇನ್ನು ಹದಿನೈದು ದಿನ ಕೂಡ ಮುಗ್ದಿಲ್ಲ. ಗಣೇಶನ ಮೂರ್ತಿ ಇದೆ, ಆಮೇಲೆ ಶಿವಾಜಿ ಮೂರ್ತಿ, ಕೃಷ್ಣನ ಮೂರ್ತಿ, ವಿವೇಕಾನಂದಂದು ಎಲ್ಲ ಇದೆ. ಸಾರ್ವಜನಿಕರು ಇಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಆಗಿದ್ದರೂ ಕೂಡ ಎಲ್ಲ ಮೂರ್ತಿಗಳು ಇಲ್ಲೇ ಬಿಸಾಕಿ ಹೋಗಿದ್ದಾರೆ. ಮಹಾಗಣಪತಿ ಮೂರ್ತಿ ಸುತ ಇನ್ನೂ ಇದೆ. ಅದು ಮೂರ್ತಿ ಇನ್ನೂ ಇದು ಮೂರ್ತಿ ಇನ್ನೂ ಪ್ರಶಸ್ತಿ ಕೂಡ ತಂದಿರೋ ಮೂರ್ತಿ, ಉಳಿದಿರೋ ಅಂಥ ಮೂರ್ತಿ ಕೂಡ ಇಲ್ಲಿ ತಿಪ್ಪೆಗುಂಡಿಗೆ ಬಿಸಾಕಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಇದಕ್ಕೆ ಏನು ಉತ್ತರ ಕೊಡ್ತಾರೋ ಏನೋ ನಮಗೆ ಗೊತ್ತಿಲ್ಲ. ಇನ್ನು ಮುಂದೆ ಇದೇ ಥರ ಆದರೆ ಕಠಿಣ ಕ್ರಮಗಳು ಜರುಗುತ್ತೆ ಅಂತ ನಾನು ರಾಜೇಶ್ ಅವರು ಕೇಳ್ಕೊತಾ ಇದ್ದೀವಿ.
ಸರಿನಾ?
ಆಮೇಲೆ ಈ ಥರದ್ದೆಲ್ಲ ಕೊಡಬೇಡಿ ಅನ್ಬಿಡಿ ಇನ್ಮೇಲೆ.
ಇನ್ಮೇಲೆ ಈ ಥರದ್ದೆಲ್ಲ ಸಾಗರದಲ್ಲಿ ಬರ್ದ ಬರಬಾರ್ದಂತ ಎಲ್ಲರಿಗೂ ನಾವು ವಿನಂತಿಯನ್ನು ಕೇಳ್ತಾ ಇದ್ದೀನಿ.
ಇಂಥವೆಲ್ಲ ಕೊಡಬಾರ್ದು.
ಈ ಥರ ದೇವ್ರ ಮೂರ್ತಿಗಳನ್ನೇ ಈ ಥರ ತಿಪ್ಪೆಗುಂಡಿಗೆ ಬಿಸಾರೆ ನಾಳೆ ನಮ್ಮ ಮನುಷ್ಯನ ಸುತ ತಿಪ್ಪೆಗುಂಡಿಗೆ ಬಿಸಾಡೋಕ್ಕೆ ಏಸಲ್ಲ ಅಂದ್ಬಿಟ್ಟು
ಮಾಡ್ಬೇಡ, ನಂಗೆ ಮಾಡ್ಬೇಡ.
ಎಲ್ಲ ನೋಡಿ, ಇದು ಈ ಗಣಪತಿ ಮೂರ್ತಿ ನೋಡಿ, ಕಾಣಿಕೆಯಾಗಿ ರೆಡಿ ಮಾಡಿದ ಗಣಪತಿ ಮೂರ್ತಿ ಮೂಕಾಗಿಲ್ಲ ಇದಿನ್ನು. ಇದು ನೋಡಿ ಆಲ್ರೆಡಿ ಇಲ್ಲಿ ತಿಪ್ಪೆಗುಂಡಿಗೆ ಬಂದಿದೆ. ನಾಳೆ ಇನ್ಮೇಲೆ ಕೆಲವೇ ದಿನಗಳಲ್ಲಿ ಮನುಷ್ಯರು ಕೂಡ ಇದರ ತಿಪ್ಪೆಗುಂಡಿಗೆ ಬಿಸಾಕ್ಬಾರ್ದು ಅಂತ ಹೇಳಿ ಹಾಂ
ಅಲ್ಲಿ ಈಗ ಹೇಳಿ ಕರೆಕ್ಟ್ ಇದೆ, ಪಕ್ಕ ಇದೆ.
ಹ್ಞೂ ಅಂತ ನಾವು ನೋಡಿ ಮಾರಿಕಾಂಬ ಇದು ನೋಡಿ ಇದು ನೋಡಿ ಇದು ನೋಡಿ ಸಾಗರದ ಮಾರಿಕಾಂಬ ದೇವಸ್ಥಾನದ ಮೂರ್ತಿ ಸುತ್ತ ಇಲ್ಲಿ ಹಾಕಿದ್ದಾರೆ.
ದೇವಮೂರ್ತಿಗಳು ಇಲ್ಲೆಲ್ಲ ಬರ್ತಾವಂದ್ರೆ
ಆಲ್ರೆಡಿ ನವರಾತ್ರಿ ಬರ್ತಾ ಇದೆ, ಈ ಥರ ಹಾಕಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಏನನ್ನ ಇದು ಮಾಡ್ತಾರಂತ ಹೇಳ್ಬಿಟ್ಟು ನಮ್ಮ ಅಲ್ಲಿ ಮಾತನ್ನು ಹಾಂ ಬೇರೆ ಕಡೆ ಎಲ್ಲೆಲ್ಲಿ ಇದು ಆಧಾರ್ ಕಾರ್ಡ್ ಸುತ್ತಲೂ ಬಿಸಾಕ್ತಾ ಇದ್ದಾರೆ. ಪೋಸ್ಟಿಗೆ ಬಂದಿರೋ ಆಧಾರ್ ಕಾರ್ಡ್ ಇದೆ ಅಲ್ವಾ, ಆ ವಿನೋಬ ನಗರಕ್ಕೆ ಆಧಾರ್ ಕಾರ್ಡ್ ಬಂದಂದರೆ ತಿಪ್ಪೆಗುಂಡಿಗೆ ಬಿದ್ದಿರುತ್ತೆ, ಅದೇ ಬಂದಿಲ್ಲ ಪೋಸ್ಟ್ ಮ್ಯಾನ್ ಕೇಳಿದ್ರೆ ಆ ಥರ ಆಗ್ತಿದೆ. ಈಗ ದೇವ್ರುಗಳೇ ಮೂರ್ತಿ ಹಾಕ್ತಾರಂದರೆ ನಾಳೆ ಇನ್ನು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲನೂ ಹಾಕ್ಬೋದು. ಜನರನ್ನ ಇದನ್ನು ದುರುಪಯೋಗ ತೊಗೊಂಡಂಗೆ ಮುನ್ನೆಚ್ಚರಿಕೆ ಕಟ್ಟೆಚ್ಚರನ್ನು ನೋಡ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಅಲ್ಲ, ಆ ಮನುಷ್ಯತ್ವ ಇಲ್ಲ, ಮನುಷ್ಯತ್ವ ಅನ್ನೋದಿಲ್ಲ ಅದು. ಅಣ್ಣ, ನಾ ಕೊಡ್ರಿ, ಸರಿ ಇರಲ್ಲ.
ಇವರೆಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು.
ತಗೋಬಾಡ್ರು, ಫೋಟೋ ತಗೋಬಾಡ್ರು.
ಸಮಾಜದ ಗಣ್ಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಇವರು.
ತಗಡ್ರಿ, ಎಲ್ಲ ತಗಡ್ರಿ.
ಇಂಥವ್ರು ಇಂಥ ತೆಗೆದು ಹಾಕೋದಲ್ಲ.
ನೋಡಿದ್ರ ಫೋಟೋ ಎಲ್ಲ ಯಾವ ಥರ
ಇವರಿಗೆ ಯಾತಕ್ಕೆ ಕೊಡ್ಬೇಕು ಕಾಣಿಕೆ? ನೆನಪಿನ ಕಾಣಿಕೆ.
ಕಾಣಿಕೆ ಕೊಡ್ತಾರೆ.
ಮಾನ್ಯ ನಗರಸಭೆ ಸದಸ್ಯರು ಹಾಗೂ ನಗರಸಭಾ ಅಧಿಕಾರಿಗಳಿಗೊಂದು ನನ್ನೊಂದು ಮನವಿ, ಶಶಿಧ್ವನಿ ಮೂಲಕ ನಾ ಈ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಂತ ಹೇಳಿದರೆ, ಅಯ್ಯಪ್ಪ ಸ್ವಾಮಿ ಹಿಂಭಾಗ ನಾವೇನು ಭೀಮನಕೋಣೆ ರೋಡಿಂದ ನಾವು ಏನು ಬಿ ಎಚ್ ರೋಡಿಗೆ ಟರ್ನ್ ಆಗ್ತಾ ಇರ್ತೀವಿ, ಆ ಟಚ್ ರೋಡಲ್ಲಿ ರಸ್ತೆಗಳ ಅವ್ಯವಸ್ಥೆ, ಯಾವ ರೀತಿ ತಿರುಗಿದ್ರೂ ನಿಮಗೆ ಇಲ್ಲಿ ತಿರುಗುವಂಥ ವ್ಯವಸ್ಥೆ ಸರಿ ಇಲ್ಲ. ಇಲ್ಲಿ ಗುಂಡಿಗಳನ್ನು ಮುಚ್ಚೋದಿಲ್ಲ, ಸುಮ್ಮನೆ ನಾಮಕಾವಸ್ಥೆ. ಇಲ್ಲಿ ಏನು ಮಣ್ಣು ಹಾಕ್ತಾರೆ ಹೋಗ್ತಾರೆ, ಒಂದು ಮಳೆ ಬರ್ತಿದ್ದಂಗೆ ಈ ಮಣ್ಣುಗಳು ಕೊಚ್ಕೊಂಡು ಹೋಗ್ತವೆ. ಈಗ ನೋಡ್ತಾ ಇರ್ಬೋದು, ಅವರು ನಮ್ಮ ಶಶಿಧ್ವನಿಯವರು ಕೂಡ, ನಮ್ಮ ಶಶಿಯಣ್ಣವ್ರು ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಜೂಮ್ ಮಾಡಿ ತೋರಿಸ್ತಾ ಇದ್ದಾರೆ. ಈ ವ್ಯವಸ್ಥೆಯನ್ನು ದಯಮಾಡಿ ನಗರಸಭಾ ಸದಸ್ಯರು ಹಾಗೂ ನಗರಸಭಾ ಅಧಿಕಾರಿಗಳು ಈ ಒಂದು ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕು. ಹಾಗೆ ಅದೇ ರೀತಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಸ. ಈ ನಗರಸಭೆಯವರು ಆಲ್ರೆಡಿ ನಾನು ನೋಡಿದಾಗ ಕಂಬ ಮಾರಿ ಒಂದು ನ ಸಿ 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 ವಿ ನಾವು ಅಳವಡಿಸಿದ್ದೀವಿ, ನೀವು ಕಣ್ಗಾವಲಲ್ಲಿ ಇದ್ದೀರಾ ಅಂತ ಹೇಳಿ ಮೆಸೇಜ್ ಹಾಕಿದ್ದಾರೆ. ಬಟ್ ಈ ರೀತಿ ಕಸಗಳನ್ನು ತಂದು ಹಾಕಿದಾಗ ಇಲ್ಲಿ ದುರ್ನಾತಗಳು ಹೊಡಿತಾ ಇರುತ್ತವೆ, ಸಾರ್ವಜನಿಕರು ತಿರುಗಾಡ್ಲಿಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಈ ವಿಷಯವನ್ನು ನಾವು ಯಾರಿಗೆ ಮನದಟ್ಟು ಮಾಡ್ಕೊಡ್ಬೇಕನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಈ ಭಾಗದ ನಗರಸಭೆ ಕೌನ್ಸಿಲರ್ ಆಗಿರ್ಬೋದು, ನಗರಸಭಾ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರ ಕೆಲಸದ ಬಗ್ಗೆ ಅಸಡ್ಡೆ ತೋರಿಸ್ತಾ ಇರುವುದೇ ನಮಗೆ ಒಂಥರ ದುರಂತವಾಗಿ ಕಾಣ್ತಾ ಇದೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ನೀವು ನೋಡ್ತಾ ಇದ್ರೆ, ಅಲ್ಲಿಂದ ನಿಮಗೆ ಸ್ಟಾರ್ಟ್ ಆದರೆ ಬಿ ಎಚ್ ರೋಡಿಂದ ಭೀಮನಕೋಣೆ ರೋಡ್ ತನಕನೂ ನಿಮ್ಮ ನಮ್ಮ ಏನು ಕಸ ಚೀಲಗಳಾಗಿರ್ಬೋದು, ಒಂದು ದನ ಯಾವುದೇ ಒಂದು ಸತ್ತೋಗಿರತಕ್ಕಂಥ ಪ್ರಾಣಿಗಳನ್ನಾಗಿರ್ಬೋದು, ಎಲ್ಲದನ್ನು ತಂದು ಇಲ್ಲೇ ಹಾಕ್ತಾರೆ ಅಂತ ಹೇಳಿದ್ರೆ ಈ ಭೀಮನಕೋಣೆ ರೋಡ್ ಅಂದ್ರೆ ನ ಗಾಂಧಿನಗರ ವಾರ್ಡ್ ಅಯ್ಯಪ್ಪ ಸ್ವಾಮಿ ಹಿಂಭಾಗ ಇದನ್ನು ಕಸದ ತೊಟ್ಟಿನ ಅಥವಾ ನಗರಸಭೆಯವರು ಇದನ್ನು ನಮಗೆ ಒಂದು ಸ್ವಲ್ಪ ತಿಳಿಸ್ಬೇಕಾಗಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅದೇ ರೀತಿ ನಮ್ಮ ಗಾಂಧಿನಗರ ಭಾಗದಿಂದ ಮಹಿಳಾ ಕಾಲೇಜಿಗಾಗಿರ್ಬೋದು, ಜನತಾ ಶಾಲೆಗಾಗಿರ್ಬೋದು, ಜೂನಿಯರ್ ಕಾಲೇಜುಗಳಿಗೆ ಇಲ್ಲಿ ಹೆಣ್ಮಕ್ಳು ಇದೇ ರೋಡಲ್ಲಿ ಓಡಾಡ್ತಿರ್ತಾರೆ. ಇಲ್ಲೂ ಕೂಡ ಅಸುರಕ್ಷತೆ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಸರಿಯಾದ ರೀತಿಯಲ್ಲಿ ಬೀದಿ ದೀಪಗಳಿಲ್ಲ ಇಲ್ಲಿ. ಆ ಮಕ್ಕಳು ಆ ದುರ್ನಾತದಿಂದ ಮೂಗು ಮುಚ್ಕೊಂಡೇ ಬಿ ಎಚ್ ರೋಡ್ ತನಕ ಪಾಸ್ ಆಗಬೇಕಾಗಿರುತ್ತದೆ. ಈ ಈ ಇಂತಹ ಸಮಸ್ಯೆಗಳು ಕಂಡಾಗ ಜನಪ್ರತಿನಿಧಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಖಂಡಿಸುವಂಥ ವ್ಯವಸ್ಥೆ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲ, ಇದು ಸುರಕ್ಷತೆ ಇಲ್ಲ. ಮತ್ತು ಲೈಟು ಸರಿ ಇಲ್ಲ ಇಲ್ಲಿ. ಮತ್ತು ಇಲ್ಲಿ ಪ್ರತಿದಿನ ಕಸ ಒಗಾಸ್ತಾರೆ ಅಂದರೆ ರೋಡಲ್ಲೇ ಒಗಾಸ್ತಾರೆ. ಮತ್ತು ಸ್ಮೆಲ್ ಬರುತ್ತೆ, ಸಿಕ್ಕಾಪಟ್ಟೆ ಸ್ಮೆಲ್. ಅಂದರೆ ಇವತ್ತು ಹಾಕಿದ್ದು ಇವತ್ತೇ ಸ್ಮೆಲ್ ಬರ್ತದೆ, ಭಯ ಆಗ್ತಿರುತ್ತೆ. ಮತ್ತು ಇಲ್ಲಿಗೆ ಒಂದು ಸರ್ವಿಸ್, ಒಂದು ಲೈಟು ಅಂತೂ ಬೆಳಕು ವ್ಯವಸ್ಥೆನೂ ಸರಿಯಿಲ್ಲ.
ವ್ಯವಸ್ಥೆ
ಸರ್ವಿಸ್ ರೋಡ್ ರೋಡ್ ಮೇನ್ ರೋಡೇ ಈಗ ಅದಕ್ಕಿಂತ ಮೇನ್ ರೋಡೇ ಆಗಿದೆ. ಪ್ರತಿದಿನ ತಂದು ತಂದು ಹಾಕ್ತಾರೆ. ಮತ್ತು ಸುಮ್ಮನೆ ಅವರು ನೋಡಿ ಬೋರ್ಡ್ ಹಾಕ್ಯಾರ ಅಷ್ಟೇ, ಕ್ಯಾಮ್ರಾ ಇದೆ ಅಂತೇಳಿ. ಕ್ಯಾಮ್ರಾ ಏನೇನಿಲ್ಲ ಏನಿಲ್ಲ. ಅವ್ರು ಹೇಳೋ ಇದಕ್ಕೆ ದಿನ ದಿನ ಮತ್ತು ಹಾವು ಉಪ್ಪಡೆ ದನ ಕರುಗಳು ಜಾಸ್ತಿ ಇರ್ತವೆ ಇಲ್ಲಿ.
ಓಕೆ, ಈಗ ಈ ಭಾಗದಲ್ಲಿ ಏನು ನಮ್ಮ ಗಾಂಧಿನಗರ ಮತ್ತು ಈ ಕಡೆ ಭಾಗದಿಂದ ಎಲ್ಲರೂ ಏನು ವಿದ್ಯಾರ್ಥಿಗಳು ಇಲ್ಲಿ ಶಾಲಾ ಕಾಲೇಜಿಗೆ ಹೋಗ್ತಾರೆ, ಅವ್ರಿಗೆ ಅವ್ರ ಬಗ್ಗೆ ಏನಾದ್ರು ಸುರಕ್ಷತೆ ಇದೆಯಾ ಈ ಈ ಭಾಗದಲ್ಲಿ ಕತ್ಲು ಸಂಜೆ?
Thanks sir. ಇಲ್ಲ ಇಲ್ಲ ಕತ್ಲು ಇಲ್ಲ ಇಲ್ಲ ಕತ್ ಲೈಟಿನ ವ್ಯವಸ್ಥೆನೂ ಇಲ್ಲ. ರಾತ್ರಿ ದನ ಕರುಗಳು ಟರ್ನಿಂಗ್ನಲ್ಲೂ ಯಾವುದೂ ಇದು ಇಲ್ಲ ಅಲ್ಲಿ.
ಬೇರೆ ಐತಿ
ಅದನ್ನೇ ಅದನ್ನೇ ಕೇಳಿ, ಬೇರೆ ಏನಾದ್ರು ಪ್ರಶ್ನೆ
ಬೇರೆ ಏನಾದ್ರು ಹೇಳ್ಕೊಳ್ಳೋ ಇಷ್ಟಪಡ್ತೀರಾ ಸರ್?
ಅದು ಮೇಡಮ್
ಕೊಡ. ಏ ಮೇಡಮ್ ಮೇಡಮ್ ಮೇಡಮ್
ಮೇಡಮ್ ಒಂದೆರಡು ಮಾತಾಡಿ. ಹಾ, ಎರಡು ಮಾತಾಡಿ ಅಂದೆ.
ನಾವು.
ಹೌದಾ, ಸರಿ, ಓಕೆ, you can go.
ಕಟ್ಟಡ ಹೋಗೋದು ತೋರಿಸ್ಬೇಕು.
ಅದಕ್ಕೆ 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 ಇಷ್ಟೆಲ್ಲ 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 ಮಾತಾಡೋದು.
ಅಲ್ಲಿ ಇಲ್ಲಿ ಲೈಟ್ ಇಲ್ಲ, ಏನೂ ಇಲ್ಲ.
ಆಚಾರ ತೆಗಿಸ್ಬೇಕಂತ ಇಷ್ಟೆಲ್ಲ ಮಾತಾಡೋದು.
ಅಲ್ಲಿ ಇಲ್ಲಿ ಗಬ್ಬು ನಾರ್ತಾ ಇದೆ ಅಲ್ಲಿ ನೋಡ್ರಿ
ನೋಡಿ, ಅಲ್ಲಿ ಕಾಣ್ತಾ ಇದೆಯಾ
ಅದಕ್ಕೆ
ಅಲ್ಲಿ.
ದೇವರ ಫೋಟೋಗಳು,
ಅದಕ್ಕೆ ಅದಕ್ಕೆ ಇಷ್ಟೆಲ್ಲ
ಹಾಂ
ಮೊಮೆಂಟೋಸ್ಗಳು
ಮಾತಾಡ್ತಿರೋದು.
ಹಾಂ ಕಟ್ಟಡಗಳು ಇಲ್ಲೇ ಹೊಣಿತಾ ಇದ್ದಾರೆ.
ಪ್ರತಿಯೊಂದನ್ನು ಕೂಡ ಅಲ್ಲಿ ಕಸದ ಡಬ್ಬಿಗೆ ಬಿಸಾಡಿದ್ದಾರೆ.
ಅಲ್ಲಿ ಇಲ್ಲಿ ಅಲ್ಲಿವರೆಗೆ ರೋಡ್ ವಾಸನೆ ಬರ್ತಾ ಇದೆ.
ಅದಕ್ಕೆ ಇಷ್ಟೆಲ್ಲ ಮಾ
ಯಾರು ಜನಗಳು ಓಡಾಡಂಗಿಲ್ಲ, ಪಬ್ಲಿಕ್ ಯಾರು ಓಡಾಡಂಗಿಲ್ಲ. ಮತ್ತೆ ಇಲ್ಲೊಂದು ಲೈಟಿನ ವ್ಯವಸ್ಥೆ,
ಹೆಲ್ಪ್ ಕೊಟ್ಟಿದೆ.
ಲೈಟಿನ ವ್ಯವಸ್ಥೆ ಇಲ್ಲ. ಆಮೇಲೆ ರಾತ್ರಿ ದನಕರುಗಳು ಸೇಫ್ಟಿ ಇಲ್ಲ.
ಹೌದು,
ಆಮೇಲೆ ಹೆಣ್ಮಕ್ಳು ಓಡಾಡ್ತಾರೆ,
ಹೆಣ್ಮಕ್ಳು ಓಡಾಡ್ತಾರೆ ಸರ್
ಒಳ್ಳೆ ಯೋಚನೆ ಮಾಡಿದೆ,
ಹೆಣ್ಮಕ್ಳು
ಅಲ್ಲಿ.
ಮಾತಾಡಿ ಸರ್.
ಓಡಾಡ್ತಾರೆ ರಾತ್ರಿ ಒಬ್ಬೊಬ್ಬರೇ ಓಡಾಡ್ತಾರೆ. ಎಷ್ಟೋ ಸತಿ ಇನ್ಸಿಡೆಂಟ್ಗಳು ನಡೆದೇವೆ, ಆದ್ರೆ ಇಲ್ಲಿ ಸುರಕ್ಷತೆ ಇಲ್ಲ, ಲೈಟ್ ಗೀಟ್ ಏನೂ ಇಲ್ಲ.
ಒಳ್ಳೆ ಯೋಚನೆ ಮಾಡಿದೆ.
ಆಮೇಲೆ ಕಸ ಅಲ್ಲಿ ನೋಡಿ, ಕಸ ನಗರಸಭೆಯವರೆಲ್ಲ ನಗರಸಭೆಯವರು ಮಲಬಿಟ್ಟಾರೆ, ಎಚ್ಚರ ಇಲ್ಲ, ಮಲಬಿಟ್ಟಾರೆ.
ಇನ್ಮೇಲೆ ನಗರಸಭೆ ಇಲ್ಲೆಲ್ಲ ಹಾಳಾದ್ರೆ
ಇನ್ನು ಎಮ್ ಎಲ್ ಅವ್ರಿಗೆ ನಾವೇ ಎದ್ದೇಳಿಸ್ಬೇಕು, ನಗರಸಭೆಯವ್ರಿಗೆ ನಾವೇ ಎದ್ದೇಳಿಸ್ಬೇಕು ಇನ್ನು.
ಹಾ ಸರಿ ಸರ್,
ಎಮ್ ಎಲ್ ಆರ್ ಬರಲ್ಲ ಬಿಡ್ರಿ, ಇಂಥ ಜಾಗದಲ್ಲಿ ಎಮ್ ಎಲ್ ಆರ್ ಬರಲ್ಲ ಅವರು.
ಹಾಂ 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 ಈಗ ಓಟ್ ಟೈಮಿಗೆ ಮಾತ್ರ ಮನೆ ಬಾಗಿಲಿಗೆ ಬಂದ್ರೆ ಅಲ್ಲ, ಈ ಸಮಸ್ಯೆಗಳೆಲ್ಲ ಬಗೆಹರಿಸ್ಬೇಕು ಅವರು,
ಹಾಂ,
ಹೌದು,
ಹೌದೌದು.
ಸಮಸ್ಯೆಗಳೆಲ್ಲ ಬಗೆಹರಿಸ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹಾಂ, ಈ ಸ ಇದು ಯಾರಿಗೆ ಬರುತ್ತೆ ಅಂದರೆ ನಗರಸಭೆಯವ್ರಿಗೆ ಬರುತ್ತೆ.
ನಗರಸಭೆ ಅವ್ರ ಅಂಡರ್ಲೇ ಬರ್ತಕ್ಕಂಥ ಸಮಸ್ಯೆ.
ಹಾಂ, ಅಲ್ಲಿ ನೀವು ನೋಡಿ, ಒಂದು ಬಲ್ಬ್ ಲೈಟ್ ಇಲ್ಲ, ಕಸದ ರಾಶಿ ಇದೆ, ಜನಗಳಿಗೆ ಓಡಾಡೋಕ್ಕಾಗಲ್ಲ, ತುಂಬ ಸಮಸ್ಯೆ ಇದೆ.
ಹೌದಣ್ಣ ಹೌದಣ್ಣ, ಹಿಂಗೆಲ್ಲ ಮಾಡಿದ್ರೆ ಇಲ್ಲಿ ಸಿಕ್ಕಾಪಟ್ಟೆ ರಗಳೆ ಆಗತ್ತೆ, ರಗಳೆ ಆಗತ್ತೆ.
ಹ್ಞೂ, ಇದು ಇವತ್ತಿನ ಸಮಸ್ಯೆ ಇಲ್ಲ, ಎಷ್ಟೋ ವರ್ಷದಿಂದ ಹಿಂಗೆ, ಎಷ್ಟೋ ವರ್ಷದಿಂದ ಇದೆ ಇದೆ ಇದೇ ಇದೇ ಸಮಸ್ಯೆ ಆಗ್ಬಿಟ್ಟಿದೆ. ಹಾಗಾಗಿ ದಯವಿಟ್ಟು ಇದೊಂದು ಇಲ್ಲೊಂದು ವ್ಯವಸ್ಥೆ ಮಾಡಿಕೊಡಿ
ಎಲ್ಲ ಸಮಸ್ಯೆ ಆಗಲಿ, ಸಮಸ್ಯೆ ಇದೆ.
Okay sir, okay okay sir, thank you.
ಜನರಿಗೆ ತುಂಬ. ಹಂಗಾಗಿ ಆಮೇಲೆ ದಿನ ಬೆಳಕು ಶಾಲೆ ಮಕ್ಕಳು ಓಡಾಡ್ತಾರೆ, ಸಂಜೆ ಹೊತ್ತು
ಹೌದು,
ಹೌದು, ಆ ಹೇಳಿ ಗಾಡಿದೆ ಸ್ಟೂಡೆಂಟ್ಗಳು
ಹೆಣ್ಮಕ್ಳು ಓಡಾಡ್ತಾರೆ. ಹಾಗಾಗಿ ಹಾಂ.
ಓಕೆ ಸರ್, ಓಕೆ.
ಓಡಾಡ್ತಾರೆ, ಅದು ಯೋಚನೆ ಮಾಡಿದ್ನಲ್ಲ, ಅದು ಖುಷಿ ಪಡ್ಬೇಕು.
ಇದನ್ನ ಅದೇ ಹೇಳಿ ಶನಿವಾರದಕ್ಕ
ನಗರಸಭೆದ ಮತ್ತೆ ತಾರಾಮೂರ್ತಿ ನಂದು.
ನಮ್ಮಲ್ಲ ಬೇಡ, ನಾವು ಲೋಕಲ್. ವೈರ ವೈರ ವೈರಲ್ ಮಾಡ್ರಿ.
ಜಯರಾಮ್ ಹೋದ್ನಾ?
ಇಲ್ಲಿದೇನು ಬಂದಿ.
ನಮಸ್ಕಾರ. ಗಾಂಧಿನಗರ, ನಾವೀಗ ಗಾಂಧಿನಗರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ ಶಶಿ ಧ್ವನಿ ಅವರೊಂದಿಗೆ. ನೀವೀಗ ನೋಡ್ತಾ ಇರ್ಬೋದು ಇಲ್ಲಿ ಏನು ಗಾಂಧಿನಗರ ನಾವು ಭೀಮನಕೋಣೆ ರಸ್ತೆಯಿಂದ ನಾವು ಬಿ ಎಚ್ ರೋಡಿಗೆ ಏನು ಒಂದು ಮಾರ್ಗ ಇದೆ, ಆ ಮಾರ್ಗದ ಮಧ್ಯದಲ್ಲಿ ಸುವಿಧಾ ಮಾರ್ಕೆಟ್ ಪಕ್ಕದಲ್ಲಿ ಮಾರ್ಗದ ಮಧ್ಯದಲ್ಲಿ ಏನು ಇಲ್ಲೊಂದು ಗುಂಡಿ ಬಿದ್ದಿದೆಯಲ್ಲ, ಈ ಗುಂಡಿ ಯು ಜಿ ಡಿ ಗುಂಡಿ ನಿಮಗೆಲ್ಲ ಗೊತ್ತಿರ್ಬೋದು. ಯು ಜಿ ಡಿಯಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗಿದೆ ಅಂದ್ಕೊಂಡಿದ್ದೀನಿ. ಸಾವಿರಾರು ಕೋಟಿ ಸ್ಕೀಮ್ಗಳನ್ನು ತಗೊಬಂದು ಇದೊಂದು ಎಲ್ಲರ ಮನೆ ಬಾಗಿಲಲ್ಲೂ ಒಂದು ಗುಂಡಿ ತೆಗೆದು ಹೋಗ್ಬಿಟ್ರು. ಯಾವುದೇ ರೀತಿಯಾದ ವ್ಯವಸ್ಥೆ ಜನರಿಗೆ ತಲುಪಲಿಲ್ಲ, ಅವ್ಯವಸ್ಥೆ ಆಯಿತು, ಜನರ ತೆರಿಗೆ ಹಣ ಕೂಡ ಖರ್ಚಾಯಿತು. ಆ ವಿಷಯದ ಬಗ್ಗೆ ದೊಡ್ಡ ದೊಡ್ಡ ಮಾತಾಡಿದರೆ ವೇಸ್ಟು ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಇಲ್ಲಿ ರೋಡಲ್ಲಿ ಬರ್ತಾ ಇದ್ದಂಗೆ ಗೊತ್ತಾಗುತ್ತೆ ನಿಮಗೆ, ಮಧ್ಯಭಾಗದಲ್ಲಿ ಗುಂಡಿ ಬಿದ್ದಿದೆ. ಇಲ್ಲಿ ಸುಮಾರು ಕಳೆದ ಒಂದು ತಿಂಗಳಿಂದ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಈ ಗುಂಡಿ ಸಾರ್ವಜನಿಕರಿಗೆ ಆಕ್ಸಿಡೆಂಟಿಗೆ, ಅಪಘಾತಕ್ಕೆ ಆಹ್ವಾನ ಮಾಡ್ತಾ ಇದೆ. ನನ್ನ ಕಣ್ಣೆದುರುಗಡೆ ಸಾಮಾನ್ಯವಾಗಿ ಒಂದು ಟೀಚರು ಕೂಡ ಮೊನ್ನೆ ಇಲ್ಲಿ ಬಿದ್ದಿದ್ರು. ಇಲ್ಲಿ ನಾನು ನೋಡ್ದಂಗೆ ಕತ್ಲಲ್ಲಿ ಬಂದರೂ ಗೊತ್ತಾಗೋದಿಲ್ಲ, ಬೀದಿ ಲೈಟ್ಗಳ ವ್ಯವಸ್ಥೆ ಇಲ್ಲ ಇಲ್ಲಿ. ಈ ವ್ಯವಸ್ಥೆ ಕಂಡು ಕಾಣದಂತೆ ಇರುವವರು ನಮ್ಮ ನಗರಸಭಾಧಿಕಾರಿಗಳಾಗಿರ್ಬೋದು, ಈ ವಾರ್ಡಿನ ಪ್ರತಿನಿಧಿಗಳಾಗಿರ್ಬೋದು. ಒಂದು ಬೀದಿ ಲೈಟಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಸಾರ್ವಜನಿಕರು ಸಾರ್ವಜನಿಕರು ತಿರುಗಾಡ್ತಾ ಇರ್ತಾರೆ, ಹೆಣ್ಮಕ್ಳು ತಿರುಗಾಡ್ತಾ ಇರ್ತಾರೆ, ಕಾಲೇಜಿಗೆ ಹೋಗೋ ಮಕ್ಕಳಾಗಿರ್ಬೋದು, ಮಹಿಳಾ ಕಾಲೇಜಿಗೆ ಹೋಗೋ ಮಕ್ಕಳಾಗಿರ್ಬೋದು, ಜನತಾ ಶಾಲೆ, ಜೂನಿಯರ್ ಕಾಲೇಜು, ಹೀಗೆ ನೂರಾರು ಜನ, ಸಾವಿರಾರು ಜನ ತಿರುಗಾಡುವಂಥ ಈ ರಸ್ತೆಯಲ್ಲಿ ಮಧ್ಯೆ ಗುಂಡಿ ಬಿದ್ದು ಸಾವು ಕಮ್ಸೆ ಕಮ್ ಒಂದು ತಿಂಗಳಾಯಿತು. ಆದರೂ ಜನಪ್ರತಿನಿಧಿಗಳು ಕಣ್ಣು ಕಾಣದಂತೆ ಜಾನ ಕೊಡ್ರಂತೆ ವರ್ತಿಸಿರೋದು ಏನೋ ಒಂಥರ ನಮಗೆ ಮನಸ್ಸಿಗೆ ಆಗಲಿ ಮನಸ್ಸಿಗೆ ಮುಜುಗರ ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಈ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಬೇಡ್ಕೊಳ್ತಾ ಇದ್ದೀನಿ ನಾನು, ದಯಮಾಡಿ ಈ ಗುಂಡಿಯನ್ನು ಮುಚ್ಚಿ, ದಯಮಾಡಿ ಈ ಗುಂಡಿಯಿಂದ ಯಾರಿಗೂ ನೀವು ಪ್ರಯೋಜನ ಅಂತೂ ಇಲ್ಲ ಈ ಯು ಜಿ ಡಿಯಿಂದ ನನ್ನ ಅನಿಸಿಕೆ. ಹೇಗೆ ಅಂತ ಹೇಳಿದ್ರೆ ಯು ಜಿ ಡಿ ಗುಂಡಿ ತೆಗೆದು ಸುಮಾರು ಒಂದು ಎರಡರಿಂದ ಮೂರು ವರ್ಷ ಆಯಿತು, ಎಲ್ಲ ರಸ್ತೆಗಳನ್ನು ಹಾಳು ಮಾಡಿದ್ದೀರಾ, ಎಲ್ಲದನ್ನೂ ಮಾಡಿದ್ದೀರಾ. ಬಟ್ ಈ ಗುಂಡಿ ಮಧ್ಯೆ ಇರೋದ್ರಿಂದ ಈ ಗುಂಡಿ ನಮಗೆ ಅಪಘಾತಕ್ಕೆ ಆಹ್ವಾನ ಮಾಡ್ತಿದೆ. ದಯಮಾಡಿ ಈ ಗುಂಡಿಯನ್ನು ನಗರಸಭಾಧಿಕಾರಿಗಳು ಮುಚ್ಚಿಕೊಡುವಂತೆ ಮಾಡಬೇಕಂತ ಶಶಿ ಧ್ವನಿ ಮೂಲಕ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಾನು ಸಾಮಾಜಿಕವಾಗಿ ಸಾಗರ ತಾಲೂಕು ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿ ಹಾಗೂ ಎಸ್ ಡಿ ಎಂ ಸಿ ಸಮನ್ವಯ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷನಾಗಿ ಕಾರ್ಯ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇನೆ. ಹಾಗೆ ಸಾಮಾಜಿಕವಾಗಿ ನಾನು ನನ್ನನ್ನು ತೊಡಸ್ಕೊಂಡಿದ್ದೀನಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ ಸಾರ್ವಜನಿಕರೇ, ಇದು ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನದ ಮುಂಭಾಗ ಹಾಗೂ ಗಾಂಧಿನಗರದ ಕರ್ವಿಂಗ್ ರಸ್ತೆ ಹಾಗೂ ಅಯ್ಯಪ್ಪ ಸ್ವಾಮಿಯ ಹಿಂಭಾಗ. ಇದೇನು ನೀವು ಬಿ ಎಚ್ ರೋಡಿಗೆ ಟಚ್ ಆಗ್ತೀರೋ, ಏನು ರೀಚ್ ಆಗ್ತೀರಾ, ಆ ರಸ್ತೆ ಬಾ ನೀವು ಹೋಗುವಾಗ ಎಡಬದಿಗೆ ನೋಡ್ಬೋದು ನೀವು ಯಾವ ರೀತಿ ಕಸಗಳನ್ನು ಹಾಕಿದ್ದಾರೆ ಅಂತ ಹೇಳಿ, ಯಾವ ರೀತಿ ಕಸ ಕಡ್ಡಿಗಳಿದೆ.
ಪೂರ ಟೋಟಲಿ ಉದ್ದ.
ಇಲ್ಲಿಂದ ನಿಮಗೆ ಸಾಮಾನ್ಯವಾಗಿ ಬಿ ಎಚ್ ರೋಡಿಗೆ ಹೋಗೋ ತನಕ ಇದೇ ಥರ ಕಸ ವಿಲೇವಾರಿ ಮಾಡಿದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಗರಸಭೆಯ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ, ಯಾರು ಕಸಗಳನ್ನು ತಂದು ಅವರು ಮನೆ ಕಸಗಳನ್ನು ತಂದು ಇಲ್ಲಿ ಬೀದಿಯಲ್ಲಿ ಬಿಸಾಡ್ತಾರೆ, ಅವರಿಗೆ ದಂಡ ಹಾಕುವಂಥ ವ್ಯವಸ್ಥೆ ಆಗಬೇಕು. ಮನೆ ಬಾಗಿಲಿಗೆ ಗಾಡಿ ಕಳಿಸ್ತಾರೆ, ಮನೆ ಬಾಗಿಲಿಗೆ ಟ್ಯಾಕ್ಟ್ರಿಗಳು ಬರ್ತಾವೆ. ಇಂಥ ಸಂದರ್ಭದಲ್ಲೂ ಕೂಡ ಈ ಥರ ಕಸಗಳನ್ನು ತಂದು ಒಂದು ಸರ್ಕಾರಿ ಭವನ ಅಂದರೆ doctor B R Baba Saheb Ambedkar ಭವನದ ಎದುರುಗಡೆ ಈ ಥರ ಗಲೀಜಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜನತೆ ಎತ್ತ ಸಾಕ್ತಾ ಇದೆ ಅಂತ ಹೇಳೋದೇ ಒಂದು ಯಕ್ಷ ಪ್ರಶ್ನೆ. ಯಾಕಂತ ಹೇಳಿದ್ರೆ ಸಾಮಾನ್ಯ ಜ್ಞಾನ ಎಲ್ಲರಿಗೂ ಬುದ್ಧಿ ಹೇಳ್ತಾರೆ ಜನ, ವೇದಿಕೆಯಲ್ಲಿ ಬುದ್ಧಿ ಹೇಳ್ತಾರಲ್ಲ, ಅವರೇ ಬಂದು ಈ ಥರ್ಡ್ ಕ್ಲಾಸ್ ಕೆಲಸಗಳನ್ನು ಮಾಡಿರ್ತಾರೆ ಅಂತ. ಸಾಮಾನ್ಯ ಬಡವ ಆಗಿರ್ಬೋದು, ಒಬ್ಬ ತಿಳುವಳಿಕೆದಾರನೇ ಅಲ್ಲೇ ಇರ್ಬೋದು, ಅವನು ಸರಿಯಾದ ರೀತಿಯಲ್ಲಿ ಕಸದ ಗಾಡಿಗೆ ಕಸನ ಹಾಕ್ತಾನೆ. ತಿಳಿದವರೇ ಉಳ್ಳವರೇ ಇಂಥ ಕೆಲಸಗಳನ್ನು ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಈ ಮೊದಲೇ ಒಂದ್ಸರಿ ನಾನು ತೋರಿಸಿದೆ ನಿಮಗೆ, ಮೂಮೆಂಟ್ಗಳನ್ನು, ದೇವಸ್ಥಾನದ ಮೂರ್ತಿಗಳನ್ನು ಪ್ರತಿಯೊಂದು ಕಸಕ್ಕೆ ಹಾಕ್ತಾರೆ ಅಂತ ಹೇಳಿದ್ರೆ ಇವರು ಯಾವ ರೀತಿ ನಾಗರಿಕತೆನ ಉಳಿಸ್ಕೊಂಡ್ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಮುಜುಗರ ಆಗ್ತಾ ಇದೆ ನಮಗೆ. ಈ ಸಂದರ್ಭದಲ್ಲಿ ಶಶಿ ಧ್ವನಿಯವರು ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸುದ್ದಿ ಅಂತ ಬೇರೆಯವ್ರು ನೋಡಿ ಕಾಪಿ ಬೇಡ ನಮಗೆ, ನಮ್ಮದೇ ಸುದ್ದಿ ಮಾಡೋಣ ಅಂತ. ಮಾನ್ಯರೇ, ಗಾಂಧಿನಗರ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭವನ ನಿರ್ಮಾಣ, ಸಮುದಾಯ ಭವನ ನಿರ್ಮಾಣವಾಗಿದೆ. ನೀವು ನೋಡಿರ್ಬೋದು ಇಲ್ಲಿ ಸಾಗರ ನಗರ ವ್ಯಾಪ್ತಿಯಲ್ಲಿ. ಇಲ್ಲಿ ಹೇಗಿದೆ ಅಂತ ಹೇಳಿದ್ರೆ ದುಸ್ಥಿತಿ ನಿಮಗೆ ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ಇಲ್ಲ, ಸರಿಯಾದ ರೀತಿಯಲ್ಲಿ ಒಂದು ಕ್ಲೀನಿಂಗ್ ವ್ಯವಸ್ಥೆಗಳಿಲ್ಲ, ಸ್ವಚ್ಛತೆ ಇಲ್ಲ, ಇಲ್ಲಿ ಯಾವುದೇ ರೀತಿಯಾದ ಒಂದು ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಭವನ ಕಟ್ಟಿ ಬಿಟ್ಬಿಟ್ಟಿದ್ದಾರೆ ಸರ್ಕಾರದ ಆದಾಯದಲ್ಲಿ, ಸೆಕ್ಯೂರಿಟಿ ಇಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಸರಿಯಾದ ರೀತಿ ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಇಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಸಿಕ್ಕಾಪಟ್ಟೆ ನಡೀತಾ ಇದೆ. ಇಲ್ಲಿ ರಾತ್ರಿ ಬಂದು ದುಶ್ಚಟಗಳನ್ನು ಮಾಡೋದಾಗಿರ್ಬೋದು, ಎಣ್ಣೆ ಕುಡಿಯೋರಾಗಿರ್ಬೋದು, ಮತ್ತೊಂದು ಮಗದೊಂದು, ಹೀಗೆ ಇಲ್ಲಿ ಇಲ್ಲೆಲ್ಲ ಫ್ಯಾಮಿಲಿನೇ ಈ ಪಕ್ಕದಲ್ಲಿರ್ತಕ್ಕಂತಹ ಇಲ್ಲಿ ಫ್ಯಾಮಿಲಿ ಕಾಣ್ಬೋದು, ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಎಲ್ಲರೂ, ಮನೆಗಳಿದ್ದಾವೆ. ಈ ಈ ಒಂದು ಭವನವನ್ನು ನಿರ್ಮಿಸಿದ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ನನ್ನೊಂದೊಂದು ಮನವಿ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಷ್ಟೊಂದು ತೆರಿಗೆ ದುಡ್ಡಲ್ಲಿ ಇಷ್ಟೊಂದು ದೊಡ್ಡ ನಿರ್ಮಾಣ ಭವನವನ್ನು ನಿರ್ಮಾಣ ಮಾಡಿ ಹಾಗೆ ಬಿಟ್ಟಿರೋದು ಇದೊಂದು ದುರಂತ. ಇದಕ್ಕೊಂದು ನೀವೊಂದು ಸದ್ಗತಿ ಕಾಣಿಸ್ಬೇಕು. ಏನಂತ ಹೇಳಿದ್ರೆ, ಕಾಂಪೌಂಡನ್ನು ನಿರ್ಮಾಣ ಮಾಡಿ ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿನ ವ್ಯವಸ್ಥೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಂಬೇಡ್ಕರ್ ಭವನದ ಎದುರುಗಡೆ ನೋಡಿ ಈ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೀರು ಬಿದ್ದು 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 ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಒಂಥರ ಗುದ್ದು ಹೊಡೆದು ಸೀದಾ ಚರಂಡಿ ಹತ್ರನೇ ಬಂದ್ಬಿಟ್ಟಿದೆ ನಿಮಗೆ. ಇಲ್ಲಿ ಇಲ್ಲಿ ಯಾವುದೇ ಸೆಕ್ಯೂರಿಟಿ ಇಲ್ಲ. ಮಕ್ಕಳೆಲ್ಲರೂ ಆಡ್ತಾ ಆಡ್ತಾ ಬಂದರೂ ಕೂಡ ಇಲ್ಲಿ ಬಿದ್ದು ಹೋಗುವಂಥ ಪರಿಸ್ಥಿತಿ ಇದೆ. ದಯಮಾಡಿ ಕಾಂಪೌಂಡ್ ಇಲ್ಲದೆ ಈ ರೀತಿ ಏನು ವನರ ಸೃಷ್ಟಿ ಆಗಿದೆ ಇಲ್ಲಿ.
ಕಾಂಪೌಂಡ್ ಇಲ್ಲದೆ.
ಮುಂದಿನ ದಿನಗಳಲ್ಲಿ ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಉತ್ತಮವಾದ ಕಾಂಪೌಂಡ್ ನಿರ್ಮಾಣ ಮಾಡಿ ಸರ್ಕಾರದ ಏನು ಸರ್ಕಾರದ ಆಸ್ತಿ ಇದೆ ಅದನ್ನು ಉಳಿಸುವಂಥ ವ್ಯವಸ್ಥೆ ನಿಮ್ಗೆ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಗರಸಭೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಿರ್ವಹಣೆ ಸರಿ ಇಲ್ಲದೆ ಯಾವ ರೀತಿ
ಆಮೇಲೆ ಚರಂಡಿನೇ ಇಲ್ಲ ಇಲ್ಲಿ.
ಅಲ್ಲ, ಹೇಗೆ ಸರ್ ಚೆನ್ನಾಗತ್ತೆ? ಅದೇ ಥರ ನಾವು ಬಿಲ್ಡಿಂಗ್ ಕಟ್ಟರು ಅಷ್ಟೇ, ನಿರ್ವಹಣೆ ಚೆನ್ನಾಗಿರಬೇಕು.
ಗಲೀಜು ಇಲ್ಲೆಲ್ಲ ಇದು ಪೈಪ್ ಒಡೆದು ಇಲ್ಲಿ ಬಂದಿದೆ, ಆ ದೊಡ್ಡದು ಮುಚ್ಚೋಗ್ಬಿಟ್ಟಿದೆ. ಹ್ಮ್ ಸಿಕ್ಕಾಪಟ್ಟೆ ಇದೆ.
ಅದೇ ರೀತಿ ನೀವು ನೋಡ್ಬೋದು, ಇಲ್ಲಿ ಇಲ್ಲೊಂದು ಬಾವಿ ಇದೆ, ಸಾರ್ವಜನಿಕ ಬಾವಿ. ಸಾರ್ವಜನಿಕರು ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಅದರ ಸುತ್ತಮುತ್ತ ಯಾವ ಥರ ಗಿಡಗಂಟಿಗಳು ಬೆಳೆದು ಯಾವ ರೀತಿ ಇಲ್ಲಿ ಏನು ನಿಮಗೆ ನಿರ್ಮಾಣ ಆಗಿದೆ ನೋಡಿ ಇಲ್ಲಿ ವಸ್ತುಸ್ಥಿತಿನ ನೀವು ಅದನ್ನು ನೋಡ್ಬೋದು. ಅದೇ ರೀತಿ ಹಿಂದ್ಗಡೆ ಇರ್ತಕ್ಕಂಥ ಪೈಪ್ಗಳಾಗಿರ್ಬೋದು ನೋಡಿ, ಎಲ್ಲದೂ ಒಡೆದು ಹೋಗಿದ್ದಾವೆ. ಶೌ ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯದ ಪೈಪ್ಗಳನ್ನು ನೋಡ್ರಿ ಎಲ್ಲ ಒಡೆದು ಹೊರಗಡೆ ಬರ್ತಾ ಇದೆ. ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ನಾಗರಿಕರು ಜೀವನ ಮಾಡಬೇಕಲ್ವಾ, ಅವರು ಇಲ್ಲಿ ಜೀವನವನ್ನು ಎದುರಿಸ್ಬೇಕು ತಾನೆ. ಈ ಥರ ಹೇಗಿದೆ ನೋಡಿ ಇಲ್ಲಿ ಪರಿಸ್ಥಿತಿಗಳು. ಒಂದು ವ್ಯವಸ್ಥೆನ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಈ ಅತ್ ಕಲ್ಲ ಇದು ಭವನದ ಸುತ್ತಮುತ್ತಲ ಆಗಿರ್ಬೋದು, ಯಾವುದೋ ಒಂದು ನಿರ್ ಸ್ವಚ್ಛತೆಗೊಳಿಸುವಂತಹ ಕೆಲಸ ಆಗೋದಿಲ್ಲ ಅಂತ ಹೇಳಿದರೆ ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಅಧಿಕಾರಿಗಳಾಗಿರ್ಬೋದು, ಯಾವ ರೀತಿ ನಿಮ್ಮ ಮನಸ್ಥಿತಿ ಹೇಗಿದೆ, ನಿಮ್ಮ ನಿಲುವು ಏನು ಅಥವಾ ನಿಮ್ಮ ಬದ್ಧತೆಗಳೇನು?
ಮಕ್ಕಳು ಆಟ ಆಡೋ ಜಾಗ, ಹಾವು ಪಾವು ಹುಳ ಹಪ್ಪಡಿ ಬಂದು.
ನೀವು ಕೆಲಸ ಸಾರ್ವಜನಿಕರ ಕೆಲಸ ಮಾಡಲಿಕ್ಕಾಗಿ ನೀವು ಬಂದಿರೋದು, ಅದರಲ್ಲೂ ನೀವು ನಿರ್ಲಕ್ಷ್ಯ ತೋರಿಸ್ತೀರ ಅಂತ ಹೇಳಿ ನೀವು ಇನ್ಯಾವ ಫೀಲ್ಡಲ್ಲಿ ನೀವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ? ದಯಮಾಡಿ ಮುಂದಿನ ದಿನಗಳಲ್ಲಾದರೂ ಈ ವರದಿ ಶಶಿ ಧ್ವನಿ ಮೂಲಕ ನಾನು ಮನವಿ ಮಾಡ್ಕೊಳ್ತೇನೆ. ದಯಮಾಡಿ ಈ ವರದಿ ಮೂಲಕ ನೋಡಿ ಆದರೂ ನೀವು ಎಚ್ಚೆತ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಉಳಿಸಿ ದಯಮಾಡಿ. ಯಾಕಂತ ಹೇಳಿದ್ರೆ ಈ ಭವನಕ್ಕೊಂದು ಹೆಸರಿಟ್ಟಿದ್ದೀವಿ ಅಂತ ಹೇಳಿದರೆ ಅವರು ಸಂವಿಧಾನ ಶಿಲ್ಪಿ, ನಮಗೆ ನಮಗೆಲ್ಲ ನಮ್ಮ ಹಿಂದೂಸ್ತಾನಕ್ಕೆ ಮಾರ್ಗದರ್ಶಕರವರು, ಮಾರ್ಗದರ್ಶಿಗಳವರು. ಅವ್ರ ಹೆಸರೊಂದು ಇಂಥ ಬಿಲ್ಡಿಂಗ್ ಇಟ್ಕೊಂಡು ಈ ಬಿಲ್ಡಿಂಗಿನ ಸುತ್ತಮುತ್ತ ನೋಡಿದರೆ ಯಾರೋ ಕಾಡಲ್ಲೋ ಯಾವುದೋ ಕೊಂಪೆಲೋ ಈ ಭವನ ನಿರ್ಮಾಣ ಆಗಿದೆ ಅನ್ನಿಸ್ತಾ ಇದೆ. ಸಾಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಗಾಂಧಿನಗರದಲ್ಲಿ ಈ ಭವನ ನಿರ್ಮಾಣ ಆಗಿದೆ. ಮುಂದಿನ ದಿನಗಳಲ್ಲಾದರೂ ಇದನ್ನು ಸ್ವಚ್ಛತೆಗೊಳಿಸುವಲ್ಲಿ ನೀವು ಸಾರ್ವಜನಿಕರಿಗೆ ಅನುಕೂಲ ಕೊಡಿ ಅನುಕೂಲಕರ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.